ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆನೇಕಲ್. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025-26ನೇ ಸಾಲಿನ ಒಂದು ಸಮೀಕ್ಷೆ ನಡೀತಾ ಇದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಇಡೀ ಕರ್ನಾಟಕದಲ್ಲಿ ಕೂಡ ನಡೀತಾ ಇದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಬೆಂಗಳೂರು ಇವರ ಸಹಭಾಗಿತ್ವದಲ್ಲಿ ಈ ಒಂದು ಸಮೀಕ್ಷೆ ನಡೀತಾ ಇದೆ. ನಿಮ್ಮ ಮನೆಗೆ ಅಧಿಕಾರಿಗಳು ಬರ್ತಾರೆ, ಗೌರ್ಮೆಂಟ್ ಅಫಿಷಿಯಲ್ಸ್ ಬರ್ತಾರೆ. ಅವರ ಐಡಿ ಕಾರ್ಡ್ ನೋಡಿ ಅವರನ್ನ ಒಳಗಡೆ ಕುಂಡ್ರಿಸಿ, ಗೌರವಾನ್ವಿತವಾಗಿ ಒಂದು ಗ್ಲಾಸ್ ನೀರು ಕೊಟ್ಟು, ಅವ್ರಿಗೆ ಅವ್ರು ಕೇಳೋ ಕ್ವಶನ್ಗೆ ಮತ್ತು ಅವ್ರು ಕೇಳೋ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು, ಗೌರವಾನ್ವಿತವಾಗಿ ಅವರ ಒಂದು ಕ್ವಶನ್ಗಳಿಗೆ ಉತ್ತರ ಕೊಟ್ಟು ನೀವು ಒಂದು ಅವ್ರನ್ನ ಕಳಿಸ್ಕೊಡಿ. ಸಾಕಷ್ಟು ಮನೆಗಳಿದ್ದಾವೆ. ಹಾಗಾಗಿ ಅವ್ರಿಗೆ ಇವತ್ತು ಬನ್ನಿ, ನಾಳೆ ಬನ್ನಿ ಅಂತ ಯಾವುದೇ ಕಾರಣಕ್ಕೂ ಸಬೂಬು ಹೇಳ್ಬೇಡಿ. ಐಡಿ ಕಾರ್ಡ್ ಇಲ್ಲ, ಆ ಥರ ಇಲ್ಲ, ಈ ಥರ ಇಲ್ಲ, ಮನೆಗೆ ಯಜಮಾನ್ರಿಲ್ಲ, ಏನು ಹೇಳ್ಬೇಡಿ. ದಯವಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರ್ ಮಾಡ್ಕೊಳ್ಳಿ, ನೀವೇ ಇಕ್ಕೊಳ್ಳಿ. ಐಡಿ ಕಾರ್ಡು, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಇವೆಲ್ಲ ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳು. ಇದು ಆದಷ್ಟು ವಿಡಿಯೋ ಶೇರ್ ಆಗಲಿ, ಎಲ್ಲ ಒಂದು ಕರ್ನಾಟಕದ ಜನತೆಗೂ ಸೇರ್ಲಿ ಅನ್ನೋದು ನನ್ನ ಉದ್ದೇಶ.